ಹೊಟ್ಟೆಗಿಟ್ಟಿಲ್ಲ, ಹೊಟ್ಟೆಗಿಟ್ಟಿಲ್ಲ, ಮೈಗೆ ಬಟ್ಟೆ ಇಲ್ಲ, ಕಾಲಿಗೆ ಮೆಟ್ಟಿಲ್ಲ, ತುಟ್ಟಿಗೆ ಮಲ್ಗೆ ಹೂವು ಇಲ್ಲ, ಯಾತು ಇಲ್ಲ. ಅಯ್ಯೋ, ಬೀದಿಗೆ ಬಿದ್ದು ಬಂದ್ವಪ್ಪ ನಾವು. ನಮ್ಗೆ ಯಾರು ಆಗ್ತಾರೆ? ನಾವು ಎಲ್ಲಿರೋಣ ಇನ್ಮೇಲಿಂತಾನ? ಎಲ್ಲಿರೋಣ? ಹೊಟ್ಟಿಗಿಟ್ಟಿಲ್ದಂಗೆ ಆಯ್ತು. ಇವಾಗ ಏನು ಮಾಡೋಣ ದೀಪು? ಏನು ಮಾಡೋಣಮ್ಮ ಮಗಳೇ? ಏನು ಮಾಡೋಣ ಇವಾಗ? ಏನು ಮಾಡ್ಬೇಕು ಕಣಮ್ಮ? ಗೊತ್ತಿಲ್ಲ. ಬಾ, ಅಪ್ಪಂತಕ್ ಹೋಗೋಣ. ಗಗನ ಕಣ್ಣ ಒಯ್ಬೇಡ. ಗಗನ ಕಂಟಗೆ ಇರು, ಗಗನ ಕಂಟಗಿರನ್ ಬಾರಮ್ಮ. ನಿಮ್ಮಪ್ಪಯ್ಯನ ನಾನು ಬಾರ್ದಾಗಿತ್ತು, ನಿಮ್ಮಪ್ಪಯ್ಯನ ಬಿಟ್ಟೆ ನಾನು, ನಿಮ್ಮಪ್ಪಯ್ಯನಂದೆ. ಏನು ಮಾಡೋಣಮ್ಮ? ನಿಮ್ಮಪ್ಪಯ್ಯನಂದೆ ನಾನು ಅನ್ಬಾರ್ದಾಗಿತ್ತು. ನಿಮ್ಮಪ್ಪ ಮಾಡಿರೋ ಅಂತ ಕೆಲಸ ಅಲ್ಲ, ಯಾರ ಬೇರೆ ಮನೆ ಎರಡು ನನ್ನ ಮಕ್ಕಳು ಮಾಡ್ಯವ್ರೆ. ನಿಮ್ಮಪ್ಪನ ಪೂಸೋಕು ನಾನು ಬಿಟ್ಟೆ ಕಣಮ್ಮ. ನಿಮ್ಮಪ್ಪ ನಮ್ಮನ್ನ ಒಳಗೆ ಬಿಡ್ಕಮ್ಮನು. ಇವಾಗ ಅಲ್ಲಿ ಹೋಗಿ ನಮಗೆ ಕೇಳಕ್ಕೆ ಮಕ್ಕಿಲ್ದಂಗೆ ಆತ್ ಕಣಮ್ಮ. ನಮ್ಗೆ ಹೋಗಿ ಕೇಳಿ ಮಕ್ಕ ಇಲ್ದಂಗೆ ಆತು, ಹೋಗಿ ಕೇಳೋಕ್ಕಾಗಲ್ಲ ಕಣಮ್ಮ. ಹೊಟ್ಟೆಗಿಟ್ಟಿಲ್ಲಪ್ಪೋ, ಹೊಟ್ಟೆಗಿಟ್ಟಿಲ್ಲ ನಮಗೆ. ಪಾಪ ನಮ್ಮ ಚಿಕ್ಕಮ್ಮ ನೋಡೋಕ್ಕಾಗಲ್ಲ. ದಾರೆ ಕುಕ್ಕೊಂಡು ಅಳ್ತೈತೆ, ನೋಡೋಕ್ಕಾಗ್ತಿಲ್ಲ. ಅಯ್ಯೋ ಅಂದಂಗೆ ಆಗುತ್ತೆ. ಏನು ಮಾಡೋಣ? ಆ ಚಿಕ್ಕಮ್ಮ ದೌಲತ್ ಮಾಡುತ್ತೆ. ಚೆನ್ನಾಗಿರ್ತೀನಿ, ಚೆನ್ನಾಗಿರ್ಕೊಂಡು ಹೋಗ್ತೀನಿ ಅಂದರೆ ಅಪ್ಪ ಬಿಡಿಸ್ಕೊಂಬೋದು. ಸುಮ್ಮ ಸುಮ್ಮನೆ ಅಪ್ಪನ ಮೇಲೆ ಜಗಳ ಮಾಡ್ತು. ಚೆನ್ನಾಗಿದ್ದಿದ್ರೆ ನಾವು ಚೆನ್ನಾಗಿತ್ಕೊಂಡು ಹೋಗ್ತಿದ್ದೆ, ಎಲ್ಲ ಕೆಲಸ ಮಾಡ್ಕೊಡ್ತಿದ್ದೆ, ನಮ್ಮ ಮನೆಯಾಗ ನಮ್ಮ ಜೊತೆಗೆ ಇರ್ಬೋದಾಗಿತ್ತು. ಥೂ, ಏನೇ ಅಂದ್ರೂ ಬೇಜಾರಾದಂಗೆ ಆಗುತ್ತೆ. ಅವ್ರೊಳದು ನೋಡಿದ್ರೆ ನನಗೂ ಅಳು ಬತ್ತೈತೆ. ನಾನು ನನ್ನ ಮಗಳು ಕೆರೆನ ಬಾವಿನ ನೋಡ್ಕೊಂತೀವಿ. ನಾವಂತೂ ಇರಲ್ಲ, ಇಂಥ ಜನ್ಮಿಕೊಂಡು ಯಾಕಿರ್ಬೇಕು ನಾವು? ಇರಲ್ಲಪ್ಪ, ನಾವಿರಲ್ಲ. ಚಡಮ ಚಡಮ ಏನಾಗಮ್ಮ? ಏನು ಹೊಟ್ಟಿಗಿಟ್ಟಿಲ್ಲ, ಮೈಗೆ ಬಟ್ಟಿಲ್ಲ, ಕಾಲಿಗೆ ಮೆಟ್ಟಿಲ್ಲ, ಜುಟ್ಟಿಗೆ ಮಲ್ಗೆ ಹೂವಿಲ್ಲ, ಯಾತೂ ಇಲ್ಲ ಕಣೆ, ಯಾತೂ ಇಲ್ಲ. ಏಯ್ ಬಾಸಪ್ಪ ಇಕ್ಕಿಲ್ವಂತೆ. ಹಾಂ, ಬೆಂಕಿನ ನಾನಂತ ದೇವ್ರಾಣೆಗೂ ಇಕ್ಕಿಲ್ಲ, ನಾನಂತ ಕೆಲಸ ಮಾಡೋಣಲ್ಲ ಅಂತೇಳಿ ಬಸಪ್ಪ ಅಂತೂ ಬೇಜಾರಾದವು. ಇವಳು ಚೆನ್ನಾಗಿ ಕಿತ್ಕೊಂಡು ಹೋಗೋದು ಬಿಟ್ಟು ಸುಮ್ಮನೆ ಮನೆ ಒಳಗೆ ಬಿಡ್ಕೊಂಬದು ಬಸಪ್ಪ. ಸುಮ್ಮನೆ ಹೋಗೋದು ಬಿಟ್ಟು ನೋಡು, ಇಲ್ಲದಿಲ್ಲಿ ಇದು ಮಾಡ್ಕೊಂಡು ಅವಳು ತಕ್ಕೊಂಡವಳು ಹೋಗು, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ಗೇನೆ. ಹೋಗಿ ಚೆನ್ನಾಗಿರ್ತೀನಪ್ಪ ಅಂತೇಳಿ ಪಟ್ ಚೆನ್ನಾಗಿ ಕಿತ್ಕೊಂಡು ಹೋಗು. ಪಾಪ ನೋಡೋಕ್ಕಾಗಲ್ಲ ನನಗೆ, ಕರಿಯನ ಅಮ್ಮಂಗಾಗುತ್ತೆ. ಅಪ್ಪ ಬೈತೈತೆ. ಅವರು ಜಂಬ ಮಾಡ್ತಾರೆ ನಮ್ಮ ಚಿಕ್ಕಮ್ಮ, ಅದು ಕರ್ದನ ಬೇಜಾರಾದಂಗೆ ಆಗುತ್ತೆ. ಕೆರೆನೋ ಬಾವಿನೋ ನೋಡ್ಕೊಂತೀವಿ ಅಂತಾರೆ. ಥು, ಅಂಥದ್ದು ಆಗ್ಬಾರ್ದಪ್ಪ, ಹಂಗೆ ಮಾಡ್ಕೋಬಾರ್ದು. ನನಗೆ ಭಯವಾಗ್ತೈತೆ. ಹಂಗೆ ಮಾಡಬಾರ್ದು. ಪಾಪ ನಮ್ಮ ದೀಪು ಅಯ್ಯೋ ಅಂದಂಗೆ ಆಗುತ್ತೆ ನನಗೆ. ನೋಡು ಅವಳು ನೋಡಿ ಅದೇ ಹೋಗೋದ ಗಗನ.
ಏ ಥೋ, ಪಾಪ ಹುಡ್ಗಿಗಾಗನ ಯೋಟ್ ಬೇಜಾರಾತು ಗೊತ್ತೇ? ಹ್ಞೂ, ನೋಡಿ ಈಗಲೂ ನೋಡಿ ಮಕ ಹಿಂಗೆ ಮಾಡ್ಕೊಂಡು ಹೋತು. ಆ ಹುಡ್ಗಿ ತಗಂತ ಬುದ್ಧಿ ಇಲ್ಲ ಕಣೆ ಚೊಡಮ್ಮ, ನೀನು ಏನೋ ನಮ್ಮೂರಾಗೆ ಯಾರೂ ಇಲ್ಲ ಅಂತ ಹುಡುಗಿಯರು. ಹ್ಞೂ, ಯೋಟ್ ಬುದ್ಧಿ, ಹ್ಞೂ, ಯೋಟ್ ಬುದ್ಧಿವಂತಿಕೆಯಿಂದ ಮನೆಯೊಳದೆ ಅಂತ ಆಸೆ ಏನಕ್ಕೆ ಎಲ್ಲ ಕೆಲಸ ಮಾಡ್ಕೊಂಡು ಹೆಂಗೆ ಇದ್ದಿದ್ರಾಗೆ ಅನುಸರಿಸಿ ಹೆಂಗೆ ಮಾಡುತ್ತೆ. ಹ್ಞೂ, ಇಲ್ವಾ ಬೆಳ್ಳುಳ್ಳಿ ಇಲ್ವಾ, ಬೆಳ್ಳುಳ್ಳಿ ಹಾಕಿದ್ದೀನಿ ಅಂತ ನಾನು ಸಾರು ಮಾಡ್ತೀನಿ ನಾಗಂಟಿ ಅಂತೈತೆ. ಹ್ಞೂ, ಮತ್ತು ನಾನು ಸಾರ್ಗೆ ಹಾಕಿದ್ದೀನಿ ಅಂತ ಅನ್ಕೊಂಡು ಮಾಡ್ತೀನಿ ಅಂಬುತ್ತೆ. ಇದ್ರು ಇಲ್ಲ ಅಮ್ಮಂಗೆ, ಇಲ್ದಿದ್ರು ಐತೆ ಅಮ್ಮಂಗೆ ಇರಬೇಕು ಇವಾಗಿನ ಕಾಲ ಅಂತ ಹೇಳಿ ಹೇಳ್ತೈತಲ್ಲ, ಯೋಟ್ ಬುದ್ಧಿ. ಹ್ಞೂ, ನಾನು ಹೋದೆ ಯಾತ ಮಾಡ್ತಿದ್ಲು, ಅದಕ್ಕೇನೆ ಬೆಳ್ಳುಳ್ಳಿ ಇರಲಿಲ್ಲ ಸಾರಿಗೆ ಹಂಗೆ ಮಾಡಿದೆ ಅಂತಂದು ನಮ್ಮನ್ನು ಕೇಳೋಣ ಕೊಡ್ತಿದ್ದೆ ತೀರಾ ನನ್ನ ಮನೆಯಾಗಿದ್ವು ಕೊಡ್ತಿದ್ದೆ ಕಣಮ್ಮ ಅಂದೆ. ಬೇಡ ಕಣಂತೆ, ಹ್ಞೂ ನಾನು ಆಲೆ ಹಾಕಿದ್ದೀನಿ ಅಂತ ಅನ್ಕೊಂಡು ಮಾಡಿದೆ. ಹ್ಞೂ, ಅಪ್ಪಯ್ಯ ನಾಳೆಗೆ ತಗೊಬಂದು ಕೊಡ್ತೀನಿ ಅಂತೂ ಅದಕ್ಕೆ ಮಾಡಿದೆ ಅಂಬುತ್ತೆ. ಅಲ್ಲ ನೋಡಿ ಎಷ್ಟು ಬುದ್ಧಿವಂತಿಕೆಯಿಂದ ಹೆಂಗೆ ಮಾಡ್ತಾಳಲ್ಲ ಹುಡುಗಿ, ಆಗ ಹಂಗಿರಬೇಕು. ಹ್ಞೂ, ಹೆಂಗೆ ಮಾಡ್ಕೊಂಡು ಹೋಗ್ತಾಳೆ ಕಣೆ, ಭಾಳ ಬುದ್ಧಿವಂತಿಕೆ ಬಿಡು, ಅಳಬೇಡ, ಯಾಕೆ ಅಳತೀಯ? ಹ್ಞೂ, ಯಾಕೆ ಬೀದಿಗೆ ಬಿದ್ದೈನಿ ಅಂತ ಯಾಕೆ ಅಳ್ತಾ ಕೂಕೊಂಡಿದೀಯ? ಹೋಗು, ಚೆನ್ನಾಗಿರ್ತೀನಿ ಕಣಪ್ಪ ಅಂತ ಹೇಳಿ ಹೇಳು ಬಸಪ್ಪಂತಾಗಿ. ನಮ್ಗಿವಾಗ ಬಸಪ್ಪ ಬಿಡಿಸ್ಕೊಂಬ್ಲಿಲ್ಲ ಅಂದ್ರೆ ಬೇರೆ ದಾರಿನೇ ಇಲ್ಲ, ಬೇರೆ ದಾರಿನೇ. ನಾನು ಕೆರೆನ ಬಾವಿನ ನೋಡ್ಕೊಂತೀನಿ, ಕೆರೆನ ಬಾವಿನ ನೋಡ್ಕೊಂಡು ಸುಮ್ಮನೆ ಹೋಗ್ತೀನಿ. ಇಲ್ಲ ನಮ್ಮ ಅಯ್ಯಪ್ಪ ಕರ್ಕೊಂಡು ಹೋಗಲ್ಲ, ನಮ್ಮ ಅಯ್ಯಪ್ಪ ನನಗೆ ಕ್ಷಮಿಸಲ್ಲ, ಕ್ಷಮಿಸಲ್ಲ. ನಾವು ಕೆರೆನ ಬಾವಿನ ನೋಡ್ಕೊಂತೀವಿ, ನಾವಿರಲ್ಲ, ನಾನು ನನ್ನ ಮಗಳಿರಲ್ಲ. ನನ್ನ ಮಗಳನ್ನ ಯಾರು ನೋಡ್ಕೊಂತಾರೆ? ನಾನಿಲ್ಲ ಅಂದ್ರೆ ನನ್ನ ಮಗಳನ್ನ ಯಾರು ನೋಡ್ಕೊಂತಾರೆ? ಬೀದಿಗೆ ಬಿದ್ವಿ, ಬೀದಿಗೆ ಬಿದ್ವಿ, ಬೀದಿಗೆ ಬಿದ್ದೆ, ಬೀದಿಗೆ ಬಿದ್ದೆ. ಕಿರಳ್ಬೇಡ, ಆ ಹುಡ್ಗಿನೂ ಒಳ್ಳೇದು, ಸುಮ್ಮ ಚೆನ್ನಾಗಿ ಇತ್ಕೊಂಡು ಹೋಗು, ಕೇಳು ಬಸಪ್ಪನ ಒಂದ್ಸತಿ. ಹ್ಞೂ, ಇನ್ನೇನು ಮಾಡೋಕ್ಕಾವತ್ತು? ನಾನು ಏನಾನ ನೀವೆಲ್ಲ ಮಾತಾಡಿಸ್ತಿರ್ಲಿಲ್ವಲ್ಲ, ಅದಕ್ಕೆ ನಿಮ್ಮ ಮೇಲೆ ಹಿಂಗೆ ಅನುಮಾನ ಪಟ್ಟೆ. ಅದೆಲ್ಲ ಏನು ಮನಸ್ಸಿನಾಗ ಈಗ ಕೇಳಬೇಡ ಅಂತ ಮಾತಾಡು. ನನಗೆ ಹೆಂಗೆ ಅಂಬಾಳು ಮಕ್ಕೊಡ್ದಂಗೆ. ಅವಾಗ ಒಂದಿಟ್ಟು ಮನೆದು ಅಳತೆ ಮಾಡಿಸ್ದಾಗ ಇತ್ಲಾಗ ಬಂದಿತ್ತು. ಆವಾಗ ನಿನಗೆ ಮನೆ ಇಲ್ಲ ಕಣೆ, ನೀನೆಲ್ಲ ಕಳ್ಕೊಂಡು ಬೀದಿಗೆ ಬೀಳಬೇಕು ಅಂಬಳು. ಹ್ಞೂ, ಇವತ್ತು ಅವಳೇ ಬೀದಿಗೆ ಬೀಳೋ ಅಂತ ಪರಿಸ್ಥಿತಿ ಬಂತು. ನಾನು ಅಂದೆ ಅನ್ಬೇಕು ಅಂತ ಅನ್ಕೊಂಡಿದ್ದೆ, ಇವಾಗ ನೋಡಿದ್ರೆ ಅನ್ನಬಾರ್ದು, ಆದರೂ ಅಂಬ್ತೀನಿ. ನಾನು ಇಲ್ಲಾಸಿ ಹೋದ್ರೆ ನಾವೇ ಬೆಂಕಿ ಇಕ್ಕಿದೀವಿ ಅಮ್ಮಂಗೆ ಬೆಳಗ್ಗೆಯಿಂದ ಬೈಕೊಂಡವಳೆ, ನಮ್ಮ ಮಕ ಮಕ ನೋಡಿ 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 ನಮ್ಮನ್ನು ಬೈಕೊಂಡವಳೆ. ಹ್ಞೂ, ನಾನು ಅಂದೇ ಅಂಬ್ತೀನಿ. ಅದಕ್ಕೆ ಮತ್ತೆ ಒಬ್ರಿಗೆ ಅಂಬಕ್ಕೆ ಹೋಗಬಾರ್ದು ಅಂಬೋದು. ಎಲ್ಲ ಕಳ್ಕೊಂಡು ನೀನು ಬೀದಿ ಬೀಳ್ತೀಯ ಕಣೆ, ಹುಡ್ಗರ್ನು ಕುಂಡ್ರಿಸ್ಕೊಂಡು ನೀನು ನಿನ್ನ ಮಕ್ಕಳನ್ನ ಬೀದಿಗೆ ಹಾಕೊಂಡು ಮನಿಕೆಬೇಕು. ನಿನಗೆ ಮನೆ ಮಠ ಯಾತೂ ಇಲ್ಲ, ಮನೆ ಮಠನ ನಂದು, ಮನೆ ಮಠ ಎಲ್ಲನ ಅದನ್ನ ಬಿಟ್ಟು ಹುಡುಗರ್ನ ಕರ್ಕೊಂಡು ನೀನು ಬೀದೆ ಕುಕ್ಕರ್ಸ್ಕೋಬೇಕು, ಬೀದೆ ಕುಕ್ಕರ್ಸ್ಕೊಂಡು ಭಿಕ್ಷೆ ಬೇಡಬೇಕು ನೀನು. ನಿನಗೆ ಮುದ್ದಿಲ್ದಂಗೆ ಆಗುತ್ತೆ, ನಿಮಗೆ ಮನೆ ಇಲ್ದಂಗೆ ಆಗುತ್ತೆ. ಯೋಸ್ ಮಾತು ಕೇಳಿರೋದು ನಾವು. ಅದಕ್ಕೆ ಮತ್ತೆ ಒಬ್ರು ನಂದಿದ್ದು ನಮಗೆ ಅದು ತಿರಿಕೆ ಮತ್ತೆ ಅಂತ ಹೇಳೋದು. ನಾವು ಮಾಡಿದ್ ನಾವೇ ಉಣ್ಬೇಕು ಇವಾಗಿನ ಕಾಲದಾಗೆ. ಒಬ್ರಿಗೆ ನಾವು ಕೆಟ್ಟದ್ದು ಬಯಸಿದ್ರೆ ಅದು ನಮಗೆ ಪಕ್ಕ ಕೆಟ್ಟದ್ದಾಗೆ ಆಗುತ್ತೆ. ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗೆ ಆಗುತ್ತೆ. ಇವಾಗ ಅದು ನಿಜ ಅಂತ ಹೇಳಿ ಪ್ರೂಫ್ ಆಯಿತು. ನೀನು ನೋಡಿದ ಮೇಲೆ ನನ್ನ ಹೆಂಗೆ ಅಂಬ್ತಿದ್ದೆ, ನಾನು ಎಂತೆಂಥ ಮಾತು ಅಂಬ್ತಿದ್ದೆ, ಅದನ್ನೆಲ್ಲ ಇವತ್ತು ನೋಡಿದ್ರೆ ನೋಡು, ಭಗವಂತ ಮೊದಲು ಯಾವ ಕಾಲದಾಗೋ ಕೊಡೋಣಂತೆ, ಈಗೇನಿಲ್ಲ, ಹಿಂದ್ ಗುಂಟೆನೆ ಪಿಲೇಟ್ ತಿರುವಾಕ್ತಂಗೆ. ಅನ್ನಮ್ಮ ಅನ್ನೋ ಅನ್ನು ಸಮಸ್ತ ಅಂದಾಗಿದ್ದೀನಿ ಅನ್ನೋ ಅನ್ನೋ ಅನ್ನಮ್ಮ ಅನ್ನೋ. ಹೊಟ್ಟೆಗಿಟ್ಟಿಲ್ಲ, ಮೈಗೆ ಬಟ್ಟಿಲ್ಲ, ಕಾಲಿ ಮೆಟ್ಟಿಲ್ಲ, ಜುಟ್ಟಿಗೆ ಮಲ್ಗಿವಿಲ್ಲ, ಹಂಗಾಗೈತೆ ನನ್ನ ಪರಿಸ್ಥಿತಿ, ಹಂಗಾಗೈತೆ, ಹಂಗಾಗೈತಪ್ಪ, ಹಂಗಾಗೈತೆ. ಹೊಟ್ಟೆಗಿಟ್ಟಿಲ್ಲ, ಕಾಲಿ ಮೆಟ್ಟಿಲ್ಲ, ಮೈಗೆ ಬಟ್ಟಿಲ್ಲ, ಜುಟ್ಟಿಗೆ ಮಲ್ಗಿವಿಲ್ಲ. ನೀನು ಹೇಳ್ಬೋದು, ನೀನು ಹಂಗಂದೆಟ್ಕೆನ ಯಾರೇನು ಮರ್ಗಲ್ಲ. ಬೆಳಗ್ಗೆಯಿಂದ ಎಷ್ಟು ಬೈಕೊಂಡಿದ್ಯಾ ನಾನು ಮಕ ಮಕ ನೋಡಿ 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 ನೋಡಿ. ಇವತ್ತು ನೀನೇ ಬೀದಿಗೆ ಬಿದ್ದ. ಹಾಂ, ನಾನು ಆ ಮಾತು ಅನ್ನಬಾರ್ದು ಇವತ್ತು. ನಾನು ಅಂಬಂತವಳಲ್ಲ, ಆದ್ರೂ ನನಗೆ ಹೊಟ್ಟೆ ಉರಿತೈತೆ. ಅವತ್ತು ನನ್ನ ಮಕ್ಕಳು ಮರಿ ಸಣ್ಣ ಅಂತ ನೋಡ್ದಲೆ ನೀನು ಇಂಥ ಮಾತಾಡ್ದಲ್ಲ, ನಿನ್ನ ಮಕ್ಕಳನ್ನ ಹಾಕೊಂಡು ನೀನು ಬೀದಿಯಾಗ ಮನಿಕೆ ಕಡೆ ನಿನ್ನ ಮನೆ ಇಲ್ಲ ಅಂತ ಅಂದಲ್ಲ ನೀನು. ಅವತ್ತೆಂತ ಮಾತು ಅಂದಿದ್ದೆ ನೀನು? ಹಾಂ, ಇವತ್ತು ನಿನ್ನ ಮಗಳನ್ನ ಕುಂಡ್ರಸ್ಕೊಂಡು ನೀನೇ ಬೀದಿಗೆ ಬಿದ್ದ. ಅದಕ್ಕೆ ಮತ್ತೆ ಒಬ್ರು ಅನ್ಬಾರ್ದು ನೀನು ಅಂತೇಳಿ ನಿನಗೆ ಅರಿವಾಗ್ಲಿ ಅಂತ ಹೇಳ್ತಾ ಇದ್ದೀನಿ ನಾನು. ನಿನಗೆ ಅನ್ಬೇಕು, ನಾನು ದೊಡ್ಡಿದು, ನಾನು ಚೆನ್ನಾಗಿದ್ದೀನಿ ಅಂತ ನಾನು ಹೇಳ್ಕೆಂತ ಇಲ್ಲ. ಒಬ್ರಿಗೆ ಅಂಬಕ್ಕೆ ಹೋಗಬಾರ್ದು, ಒಬ್ರಿಗೆ ನೀನು ಅನ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಾವೊಬ್ರಿಗೆ ಅಂದಿದ್ದು ಅದು ನಮಗೆ ರಿವರ್ಸ್ ಆಗುತ್ತೆ ಅನ್ನೋದು ನಿನಗೆ ಗೊತ್ತಾಗ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ಮಾತಾಡ್ತಾ ಇದ್ದೀನಿ ಹೊರ್ತು ನಾನೇ ದೊಡ್ಡಿದು ಅಂತ ನಾನು ತೋರಿಸ್ಕೊಳಕ್ಕೆ ಈ ಮಾತಾಡ್ತಾ ಇಲ್ಲ. ನೀನು ಅಂದಿರೋದು ನಿನಗೆ ಅರಿವಾಗಬೇಕು, ನಿನ್ನ ಮನಸ್ಸಿಗೆ ತಟ್ಟಬೇಕು ಅಂತ ಹೇಳ್ತಾ ಇದ್ದೀನಿ. ಬಿಡ್ರು ತಮ್ಮತ್ತ ಹೋಗ್ಲಿ, ಸುಮ್ಕಿರತ್ತ. ಬಿಡು, ಯಾಕೆ ಬಿಡತ್ತ, ಅವಳು ಬೇಜಾರಾಗಿದ್ದಾಳೆ, ಇವಾಗ ಏನು ಮಾಡೋಣ? ಅವಳಿಗೂ ಮನೆ ಮಟ್ಟಿ ಇವಾಗ ಏನಿಲ್ಲ, ಬಾಸಪ್ಪನ್ ತೆಗೆಯವಳಿ ನೀನೇನೆ ಇವಾಗ ಅತ್ತ ಇನ್ನೇನು ಮಾಡೋಕ್ಕಾವತ್ತು, ಬುದ್ಧಿ ಕಲ್ತ್ಕೊಂಡ್ ನೀ ಇರ್ತೀನಿ ಅಂತೇಳಿ ಹೇಳು ಬಾಸಪ್ಪನ್ ತಕ್ ಬಿಡ. ಮತ್ತೆ ನ್ಯೋಸ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಪಾಪ ಹುಡುಗಿ ಮಕ ನೋಡು. ಥೋ, ನಾವು ಅವೆಲ್ಲ ಹೇಳೋಕ್ಕಾಗಲ್ಲಕ್ಕ, ಅವ್ರವ್ರ ಇಷ್ಟ, ಹೋಗಿ ಚೆನ್ನಾಗಿರ್ಲಿ ಹೇಳು. ಚೆನ್ನಾಗಿರೋರ್ನ ಯಾರು ಬೇಡ ಅಂಬಲ್ಲ. ಈಗ ಚೆನ್ನಾಗಿದ್ದಾಗ ಏನೋ ಯಾರನ್ನ ಮಾತಾಡ್ತಾರೆ, ಯಾರು ಏನು ಅಂಬಲ್ಲ, ಚೆನ್ನಾಗಿರ್ಲಿ ಹೇಳಕ್ಕ, ನಮ್ಗೇನು ಸಂತೋಷ. ನನಗೆ ಆ ಮನೆಯಕ್ಕ ಎಮ್ಮ ಹೋದ್ರು ಸಂತೋಷನೇ, ಹೋಗ್ಲಿಲ್ಲ ಅಂದ್ರೆ ಸಂತೋಷನೇ. ನಾವೇನು ತಾಯಿ ಇಲ್ಲದ ಮಕ್ಕಳು ಅಂತೇಳಿ ಆ ಹುಡುಗರ ಮಕ ನೋಡ್ಕೊಂಡು ಆ ಹುಡುಗರ್ಗೆ ಒಳ್ಳೇದಾಗಬೇಕು ಅಂತ ಬಯಸ್ತೀವಿ ಹೊರತು ಬೇರೆ ನಮ್ಮ ಉದ್ದೇಶ ಏನೂ ಇಲ್ಲ, ಏನೂ ಇಲ್ಲ. ಈ ಅಮ್ಮ ಏನೇನೋ ಕಲ್ಪನೆ ಮಾಡ್ಕೊಂಡು ಆಸ್ತಿಗೋಸ್ಕರ ಅವ್ರದ್ದು ಆಸ್ತಿ ಹೊಡ್ಕೊಂಬಕ್ಕೋಸ್ಕರನ ಆ ಹುಡುಗರು ನೋಡ್ಕೊಂತಾಳೆ. ಎಂತೆಂಥ ಮಾತಾಕ ಅಂದಿರೋದು. ನಾನು ಅನ್ನಿಸ್ಕೊಂಡಿರಳಿಗೆ ಗೊತ್ತು. ಹಂಗಂದ್ರೆ ನಾನಂತ ತಾಯಿ ಇಲ್ಲದ ಮಕ್ಳು ನಾನು ನೋಡ್ಕೊಂಬದ್ ಬಿಡಲ್ಲ, ನಾನು ನೋಡ್ಕೊಂಡೇ ನೋಡ್ಕೊಂತೀನಿ. ಅವ್ರದ್ದು ಆಸ್ತಿ ಬೇಡ ನನಗೆ, ಅವ್ರದ್ದು ಏನು ದುಡ್ಡು ಕಾಸು ಏನು ಬೇಡ, ನಾನು ನೋಡ್ಕೋಬೇಕು, ನೋಡ್ಕೊಂತೀನಿ. ಈ ಅಮ್ಮ ಅಯ್ಯ ಅನ್ಸಿರೋದು ನಾನೆಲ್ಲ ನೋಡಿದ್ದೀನಿ, ಆ ಹುಡುಗರಿಗೆ ಎಷ್ಟು ಹಿಂಸೆ ಕೊಟ್ಟಿರೋದ. ಅದಕ್ಕೆ ನನಗೆ ಹೊಟ್ಟೆ ಉರಿದೋಯ್ತು, ಅದಕ್ಕೋಸ್ಕರ ನಾನು ನೋಡ್ಕೋಬೇಕು. ಇವತ್ತು ಕೈ ಹಿಡ್ದಿದ್ದೀನಿ ಆ ಹುಡುಗಿ, ಆ ಹುಡುಗರನ್ನ ದಡ ಮುಟ್ಸೋವರೆಗೂ ಬಿಡಬಾರ್ದು ಅಂತ ಹೇಳಿ ನಾನು ಕೈ ಹಿಡ್ದಿದ್ದೀನಿ. ಅಷ್ಟೇನೆ, ನೋಡ್ಕೊಂಡಿದ್ಕೂ ಸಾರ್ಥಕ ಆಗ್ಬೇಕಕ್ಕ, ಅದಕ್ಕಾಗಿ ನಾನು ಹೇಳ್ತಾ ಇರೋದು. ಈ ಅಮ್ಮ ಎಂತ ಮಾತಾಡೋಳು ಗೊತ್ತಾ? ಇವತ್ತಂದಿರೋ ಮಾತು ರಿವರ್ಸ್ ಆಯಿತು ಯಾರಿಗೆ ಆಗಲಿ. ಅದಕ್ಕೆ ಮತ್ತೆ ಮಾತಾಡಬಾರ್ದು, ಮೇಲು ಕೀಳು ಅಂತ ನೋಡಬಾರ್ದು ಯಾರನ್ನೇ ಆಗಲಿ. ಹಿಂಗಿದ್ದವ್ರು ಹಿಂಗಿರಲ್ಲ. ಏನಾಗುತ್ತೆ ಅಂತೇಳಿ ಗೊತ್ತಾಗಲ್ಲ ಮುಂದೆ. ಯಾರ ಹಣೆ ಬರ್ದಾಗ ಏನು ಬರ್ದಿರುತ್ತೆ, ಯಾರಿಗೆ ಯಾವ ಅದೃಷ್ಟ ಬರುತ್ತೆ, ಯಾರು ಯಾವಾಗ ಹೆಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಸರಿನಾ? ಹಾಂ, ಮಾತಾಡಬೇಡ ನೀನು, ಇವತ್ತೇ ಲಾಸ್ಟು. ಯಾರನ್ನ ಇಂಥ ಮಾತುಗಳು ಅಂದೀಯ ಬೇಡಮ್ಮ ತಾಯಿ, ಬಿಡು ಬಿಡು.
ಬಿಡೋದು ಮರುತ ಮತ್ತೆ ಸುಮ್ಕಿರು. ನೋಡ ಮರಮ್ಮ, ಈ ಹೇಳು ಋತಮ್ಮಗೆ. ನಾನು ಹೇಳ್ತೀನಿ ಬಿಡಮ್ಮ ಅಂತ. ಹ್ಞೂ, ಬಿಡ್ಚಡ ಮತ್ತೆ ಸುಮ್ಕಿರತ್ತ. ಏನೋ ಆಗೋದಾಗೈತೆ, ಹೋಗೋದು ಹೋಗೈತತ್ತ. ಬೀದಿ ಕುಕ್ಕೊಂಡು ಈಗ ನನಗೆ ಹೊಟ್ಟೆಗೆ ಇಟ್ಟಿಲ್ಲ, ಖಾಲಿ ಮೆಟ್ಟಿಲ್ಲ, ಮೈಗೆ ಬಟ್ಟೆ ಇಲ್ಲ ಅಂತ ಹೇಳಿಗಳು ಅಂತ ಹೇಳಿ ಲಬ ಲಬ ಬಾಯಿ ಬಡ್ಕೊಂಡು ಅಳ್ತಾ ಕುಕ್ಕೊಂಡವಳೆ. ಅಲ್ಲ, ಎಷ್ಟಿರ್ಬೇಡ ನೋಡ್ರಿ ಈ ಅಮ್ಮನಿಗೆ. ಹಾಂ, ಎಂತ ಮಾತಾಡಲ್ಲ ನಮ್ಗೆ ಅವಾಗ ಅಂದರೆ, ನನ್ನ ಮಕ್ಕಳಿನ್ನ ಸಣ್ಣರು ಕರ್ಕೊಂಬಂದಿದ್ದೀನಿ ಇನ್ನು ಅವಾಗಿನ, ಏ ನಿನ್ನ ಮನೆ ಬಿಡ್ಬೇಕು ಕಣೆ, ನಂದು ಇದು ಮನೆ, ನಿನ್ನ ಮಕ್ಕಳನ್ನ ನಿನ್ನ ಬೀದಕ್ಕೆ ಮನಿಕೆ ಬೇಕಂತ ಪರಿಸ್ಥಿತಿ ಬರುತ್ತೆ, ನಾನು ಮನೆ ನಾನು ಬಿಡಿಸ್ತೀನಿ, ಹಂಗೆ ಹಿಂಗೆ ಅಂತ ಎಂತೆಂತ ಮಾತಂದಿದ್ಲು. ಆ ಮಾತು ಇವತ್ತು ನಾನು ಆಡಬಾರ್ದು, ಅವಳಿಗೆ ಅರಿವಾಗಬೇಕು, ಮತ್ತೆ ಇನ್ನೊಂದು ಸತಿ ಯಾರಿಗೂ ಹೇಳ್ಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರನ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಋತು, ನಿಂದು ಓವರ್ ಆ್ಯಕ್ಟಿಂಗ್ ಆಯಿತು, ನೀನು ಭಾಳ ಮೆರಿತಾ ಇದೆಯಾ ಅಂತೇಳಿ ನನ್ನ ಬೈಕಬಾರ್ದು ಯಾರೂ. ಅವಳಿಗೆ ಅರಿವಾಗಬೇಕು, ಬೇರೆಯವ್ರನ್ನ ಈ ರೀತಿ ಮಾತಾಡಬಾರ್ದು ಅನ್ನೋದು ಅವಳಿಗೆ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಮಾತಾಡ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.